ಕರಾವಳಿಯಲ್ಲಿ ಕಾಲೇಜ್ನಲ್ಲೊಬ್ಬ ಕಾಮುಕ ವಿದ್ಯಾರ್ಥಿ ನೂರಾರು ಹುಡುಗಿಯರ ಜೊತೆ ಸರಸ ಆಡಿದ್ದಾನೆ. ಆ ವಿಡಿಯೋವನ್ನ ರೆಕಾರ್ಡ್ ಮಾಡಿಕೊಂಡಿದ್ದಾನೆ. ದಕ್ಷಿಣ ಕನ್ನಡದ ಬೆಳ್ತಂಗಡಿಯ ಕಾಲೇಜ್ ಒಂದರ ವಿದ್ಯಾರ್ಥಿ ಅಂತ ಗೊತ್ತಾಗಿದೆ. ಕರಾವಳಿಯಲ್ಲಿ ಕಾಲೇಜ್ನಲ್ಲೊಬ್ಬ ಕಾಮುಕ ವಿದ್ಯಾರ್ಥಿ ಇದ್ದಾನೆ. ಅವನು ಸಾಕಷ್ಟು ಜನ ಹುಡುಗಿಯರ ಜೊತೆ ಸಲ್ಲಾಪ ಆಡಿ ವಿಡಿಯೋವನ್ನ ಬೇರೆ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಅದನ್ನ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದಂತೆ ಬೆಳ್ತಂಗಡಿ ಹುಡುಗ ಅವನು. ಈ ವಿಡಿಯೋಗಳನ್ನ ತೋರಿಸಿ ವಿದ್ಯಾರ್ಥಿನಿಯರಿಗೆ ಕಿರುಕುಳ ಕೊಡ್ತಾ ಇದ್ದ. ಆರೋಪಿ ಮೇಲೆ ಹಿಂದೂ ಸಂಘಟನೆ ಕಾರ್ಯಕರ್ತರು ದಾಳಿಯನ್ನ ಮಾಡಿದ್ದಾರೆ. ಯಾಕೆಂದ್ರೆ ಸಾಕಷ್ಟು ಜನ ಕಿರುಕುಳ ಕೊಡ್ತಾ ಇದ್ದಂತ ವಿಚಾರ ಹಿಂದೂ ಸಂಘಟನೆಯ ಕಾರ್ಯಕರ್ತರಿಗೆ ಗೊತ್ತಾಗಿದೆ. ನಂತರ ದಾಳಿಯನ್ನ ಮಾಡಿದ್ದಾರೆ. ಆರೋಪಿ ಸರಿಯಾಗಿ ಥಳಿಸಿದ್ದಾರೆ. ಇನ್ನೇನ್ ಮಾಡ್ತಾರೆ ಹೇಳಿ ಅಂತ ಕಾಮುಕನನ್ನ ಪೊಲೀಸರಿಗೆ ಒಪ್ಪಿಸಿರುವಂತದ್ದು ಕಾರ್ಯಕರ್ತರು ಸರಿಯಾಗಿ ಹೊಡೆದ್ಬಿಟ್ಟು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಆರೋಪಿ ಮೊಬೈಲ್ನಲ್ಲಿ 400ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋ. ನಾವ್ ಈ ಹಿಂದೆ ಒಂದು ಪ್ರಕರಣ ರಾಜ್ಯದಾದ್ಯಂತ ವಿಶ್ವದಾದ್ಯಂತ ಚರ್ಚೆ ಆಗಿತ್ತು, ಗೊತ್ತಲ್ಲ ನಿಮ್ಗೆ, ರಾಜಕಾರಣಿ ಒಬ್ಬಂದು ಚರ್ಚೆ ಆಗಿ 2000ಕ್ಕೂ ಹೆಚ್ಚಿನ ಪ್ರಕರಣ ಅಂತ ಹೇಳ್ತಾ ಇದ್ವಿ. ಅದರಲ್ಲಿ 2000ಕ್ಕೂ ಹೆಚ್ಚಿನ ವಿಡಿಯೋಗಳಿದ್ದಾವೆ ಅಂತ ಹೇಳಲಾಗ್ತಾ ಇತ್ತು. ಅವನ್ ತಮ್ಮ ಇದ್ದಂಗಿದ್ದಾನೆ ಇವನು. 400ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋ ಅಂತೆ. ಹುಡುಗಿಯರ ಬೆತ್ತಲೆ ಅರಬೆತ್ತಲೆಯ ವಿಡಿಯೋಗಳು ಪತ್ತೆ ಆಗಿದ್ದಾವೆ. ಸುದ್ದಿ ತಿಳಿದ ಬೆಳ್ತಂಗಡಿ ಪೊಲೀಸರಿಂದ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಕಾರ್ಕಳ ನಿವಾಸಿಯಾಗಿರುವಂತ ಆರೋಪಿ ಇವನು. ಈ ವಯಸ್ಸಿಗೆ ಹಿಂಗೆ ಇವನು, ಇನ್ನೇನಾದ್ರೂ ದೊಡ್ಡವನಾಗ್ಬಿಟ್ರೆ ಹೆಂಗೆ ಲೆಕ್ಕ ಹಾಕೊಳ್ಳಿ. ಸರಿಯಾಗಿ ಪಾಠ ಕಲಿಸದೆ ಹೋದ್ರೆ, ಈ ಆರಂಭದಲ್ಲೇ ಈತನಿಗೆ ಪಾಠ ಕಲಿಸದೆ ಹೋದ್ರೆ ಮುಗ್ದೋಯ್ತು ಕತೆ. ಇನ್ನು ಏನೇನು ಮಾಡಬಾರ್ದು ಕೆಲಸ ಎಲ್ಲ ಮಾಡ್ತಾನೆ. ಈಗ ಆಲ್ರೆಡಿ ಮಾಡಬಾರ್ದು ಕೆಲಸ ಮಾಡಿದ್ದಾನೆ. 400ಕ್ಕೂ ಹೆಚ್ಚಿನ ವಿಡಿಯೋಗಳನ್ನ ಈಗಲೇ ಮಾಡ್ಕೊಂಡಿದ್ದಾನೆ. ಅರಬೆತ್ತಲೆ ಬೆತ್ತಲೆ ಫೋಟೋಗಳನ್ನ ತೆಕ್ಕೊಂಡಿದ್ದಾನೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಂತ ಕಾಮುಕ ಇರೋಣ ಈ ವಯಸ್ಸಿಗೆ ಇವನು ಅಂತ. ವಿದ್ಯಾರ್ಥಿನಿಯರು ಪೋಷಕರಿಗೆಲ್ಲ ಶಾಕು ಈ ಸುದ್ದಿ ಗೊತ್ತಾಗ್ತಿದ್ದ ಹಾಗೆ. ಬೆಳ್ತಂಗಡಿ ಪೊಲೀಸರಿಂದ ಪೋಕ್ಸೋ ಕಾಯ್ದೆ ಅಡಿ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಈತನ ಬಗ್ಗೆ ಏನೇನೆಲ್ಲ ಮಾಹಿತಿ ಸಿಗ್ತಾ ಇದೆ, ಹೇಗ್ ಗೊತ್ತಾಯ್ತಂತೆ ಈ ವಿಚಾರ? ಯಾರಾದ್ರೂ ಹುಡುಗಿಯರು ಪೊಲೀಸರಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ಟಿದಾರಾ? ಹಿಂದೂಪರ ಸಂಘಟನೆಯವರೇನೋ ತಳಿಸಿದ್ರು, ಅವ್ರು ಹೋಗಿ ಈತನನ್ನ ಪೊಲೀಸರಿಗೆ ಒಪ್ಸಿದ್ರು. ಆದ್ರೆ ಪೊಲೀಸ್ ಠಾಣೆಯಲ್ಲಿ ಏನಾದ್ರೂ ದೂರು ದಾಖಲಾಗಿದೆಯಾ ಹೇಗೆ?
ಪೃಥ್ವಿ, ಈತನ ಹೆಸರು ಸೈಯದ್ ಅಂತ ಹೇಳಿ ಕಾರ್ಕಳ ನಿವಾಸಿ. ಈತ ಬೆಳ್ತಂಗಡಿಯ ಒಂದು ಖಾಸಗಿ ಕಾಲೇಜಿನ ವಿದ್ಯಾರ್ಥಿ ಮತ್ತು ಕಬಡ್ಡಿ ಆಟಗಾರ ಕೂಡ ಆಗಿದ್ದ. ಉಜಿರೆ ಒಂದು ಕಾಲೇಜಿಗೆ ಕಬಡ್ಡಿ ಟ್ರೈನಿಂಗ್ ಅಂತ ಬರ್ತಾ ಇದ್ದ. ಈ ಸಂದರ್ಭದಲ್ಲಿ ಒಬ್ಬ ಅನ್ಯ ಕೋಮಿನ ಯುವತಿಯ ಪರಿಚಯ ಆಗತ್ತೆ. ಆಮೇಲೆ ಈತ ಆ ಯುವತಿಗೆ ಮೆಸೇಜ್ ಅನ್ನ ಮಾಡೋಕೆ ಆರಂಭ ಮಾಡ್ತಾನೆ. ಅದು ಅಶ್ಲೀಲವಾದ ಮೆಸೇಜ್ಗಳು. ಆಕೆ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಿಗೆ ಮಾಹಿತಿಯನ್ನು ಕೊಡ್ತಾಳೆ. ನಿನ್ನೆ ಅವರಿಗೊಂದು ಕಾರ್ಯಾಚರಣೆ ಮಾಡಿ ಆತನನ್ನ ವಶಕ್ಕೆ ಪಡ್ಕೊಂಡು ಥಳಿಸಿದ್ದಾರೆ. ಮತ್ತು ಆತನ ಮೊಬೈಲ್ ಅನ್ನ ನೋಡಿದಾಗ ಈ ತರ ಸುಮಾರಷ್ಟು ವಿಡಿಯೋಗಳು ಗೊತ್ತಾಗಿರುವಂಥದ್ದು ಮತ್ತು ಹಲವು ಹಿಂದೂ ಯುವತಿಯರಿಗೆ ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡಿರೋದು, ಅವರ ಜೊತೆ ಸಂಪರ್ಕ ಸಾಧಿಸಿರೋದು ಕೂಡ ಗೊತ್ತಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಆತನನ್ನ ಬೆಳ್ತಂಗಡಿ ಠಾಣೆಗೆ ಒಪ್ಪಿಸಿದ್ದಾರೆ. ಆತನು ಕೂಡ ಈಗ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾನೆ. ಈಗಾಗಲೇ ಇಬ್ಬರನ್ನ ವಶಕ್ಕೆ ಗಮನಿಸಿದಾಗ ಸಾಕಷ್ಟು ವಿಡಿಯೋಗಳು ಈ ರೀತಿಯಾಗಿ ಗೊತ್ತಾಗಿರುವಂತದ್ದು ಮತ್ತು ವಾಟ್ಸ್ಆಪ್ ಚಾಟಿಂಗ್ ಗಳಲ್ಲಿ ಕೂಡ ಅಷ್ಟೇ, ಒಬ್ಬ ಯುವತಿಯಲ್ಲ ಸಾಕಷ್ಟು ಯುವತಿಯರಿಗೆ ಈ ರೀತಿಯಾಗಿ ಮೆಸೇಜ್ ಮಾಡಿರೋದು, ಅಶ್ಲೀಲವಾಗಿ ಫೋಟೋ ವಿಡಿಯೋಗಳನ್ನ ಕಳಿಸಿರೋದು, ವಿಡಿಯೋ ಕಾಲ್ಗಳನ್ನ ರೆಕಾರ್ಡ್ ಮಾಡಿರೋದು ಕೂಡ ಗೊತ್ತಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಈತನ ಹಿನ್ನೆಲೆಯನ್ನ ಪೊಲೀಸರು ಗಮನಿಸ್ತಾ ಇದ್ದಾರೆ. ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗ್ಬೇಕಂತ ಹೇಳಿ ಹಿಂದೂ ಜಾಗರಣೆಯ ಕಾರ್ಯಕರ್ತರು ಆಗ್ರಹವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಹಿಂದೆ ಕೂಡ ಈತ ಬಹಳಷ್ಟು ಜನರಿಗೆ ಮೋಸವನ್ನ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ ಮತ್ತು ಬ್ಲಾಕ್ ಮೇಲ್ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ನಿಟ್ಟಿನಲ್ಲಿ ಪೊಲೀಸರು ಎಲ್ಲ ಆಂಗಲ್ಗಳಲ್ಲಿ ತನಿಖೆಯನ್ನು ಮಾಡಬೇಕೆಂಬ ಆಗ್ರಹವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸದ್ಯ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸೈಯದ್ನ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಆತನು ಕೂಡ ಹಿಂದೂ ಕಾರ್ಯಕರ್ತರ ಮೇಲೆ ಕಂಪ್ಲೇಂಟ್ ಅನ್ನು ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸರು 3 ಮಂದಿಯ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ.
ಕಿಶನ್, ಈತನ ವಿರುದ್ಧ ಫಸ್ಟ್ ಟೈಮ್ ಪ್ರಕರಣ ದಾಖಲಾಗ್ತಾ ಇರುವಂತದ್ದು because 400ಕ್ಕೂ ಹೆಚ್ಚಿನ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಂತ ಹಿನ್ನೆಲೆಯಲ್ಲಿ ಮುಂಚೆನೂ ಏನಾದರೂ ಪ್ರಕರಣ ದಾಖಲಾಗಿತ್ತಾ ಅಥವಾ ಕಂಪ್ಲೇಂಟ್ ಆಗಿತ್ತಾ? ಈ ಮುಂಚೆ ಏನಾದರೂ ವಧೆ ತಿಂದಿದ್ನ ಇವನು ಹೇಗೆ? ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ ಈತನ ಹಿನ್ನೆಲೆ ಬಗ್ಗೆ?
ಈ ಮುಂಚೆ ಯಾವುದೇ ರೀತಿಯಾಗಿ ಪ್ರಕರಣಗಳು ದಾಖಲಾಗಿಲ್ಲ. ಈತ ಕಬಡ್ಡಿ ಆಟಗಾರ ಆಗಿರೋ ಕಾರಣಕ್ಕಾಗಿ ಹಲವು ಕಾಲೇಜುಗಳಿಗೆ ಕಬಡ್ಡಿ ಟ್ರೈನಿಂಗ್ ಅಂತ ಹೋಗ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಅಲ್ಲಿ ಕಾಲೇಜು ಹುಡುಗಿಯರ ಜೊತೆ ಪರಿಚಯ ಆಗಿ ಈ ರೀತಿಯಾಗಿ ಮೆಸೇಜ್, ಅಶ್ಲೀಲ ಚಾಟಿಂಗ್ ಮತ್ತು ವಿಡಿಯೋ ಕಾಲ್ ಆಗಿರ್ಬೋದು, ಅಶ್ಲೀಲ ಮೆಸೇಜ್ ಗಳನ್ನ, ಫೋಟೋಗಳನ್ನ ಕಳಿಸ್ತಿರೋದು ಗೊತ್ತಾಗಿರುವಂತದ್ದು. ಆತನ ಮೊಬೈಲ್ ಅನ್ನ ಗಮನಿಸಿದಾಗ ಎಲ್ಲ ಹಿಸ್ಟ್ರಿಗಳು ಗೊತ್ತಾಗಿರುವಂತದ್ದು. ಹಾಗಾಗಿ ಆ ಕಾರ್ಯಕರ್ತರು ಈಗಾಗಲೇ ಹಲವು ಯುವತಿಯರಿಗೆ ಮನವಿಯನ್ನು ಕೂಡ ಮಾಡಿದ್ದಾರೆ. ಯಾರೆಲ್ಲ ಈ ರೀತಿಯಾಗಿ ಆತನಿಂದ ಮೋಸ ಹೋಗಿದ್ದಾರೆ ಅಥವಾ ಬ್ಲಾಕ್ ಮೇಲ್ ಏನಾದ್ರು ಮಾಡಿದ್ದಾನೆ ಅಂತವರು ಬಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ತನಕ ಯಾವುದೇ ಸ್ಟೇಷನ್ಗಳಲ್ಲಿ ಈತನ ವಿರುದ್ಧ ಕಂಪ್ಲೇಂಟ್ಗಳು ದಾಖಲಾಗಿಲ್ಲ. ಇದೇ ಮೊದಲ ಬಾರಿಗೆ ಬೆಳ್ತಂಗಡಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆತನ ಮೊಬೈಲ್ ಅನ್ನ ಜಾಲಾಡಿದಾಗ ನೂರಾರು ವಿಡಿಯೋಗಳು ಇಂಥದ್ದಿರುವಂತದ್ದು ಮತ್ತು ಅಶ್ಲೀಲ ಚಾಟಿಂಗ್ಗಳ ಒಂದು ಪಟ್ಟಿಯೇ ಇರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಎಲ್ಲ ಆಂಗಲ್ಗಳಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪೃಥ್ವಿ,
ಅಲ್ಲ, ಅದೊಂಥರ ವಿಕೃತತನ ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಳ್ಳುವಂಥದ್ದು ಕೂಡ. ಈ ವಿಡಿಯೋಗಳು ಸಿಕ್ಕಿದವಲ್ಲ, ಆತನನ್ನ ವಿಚಾರಣೆ ಮಾಡಿದಾಗ ಏನ್ ಹೇಳದ್ನಂತೆ ಪೊಲೀಸರಿಗೆ?
ಆ ಪೊಲೀಸರಿಗೆ ಇದು ನಾನು ಯಾವ್ದು ಮಾಡಿರೋದಲ್ಲ, ಅದು ನನ್ನ ಗ್ರೂಪ್ಗಳಲ್ಲಿ ಬಂದಿರೋದಂತ ಸಮಜಾಯಿಷಿ ಕೊಟ್ಟಿದ್ದಾನೆ. ಆದ್ರೆ ಕಾರ್ಯಕರ್ತರು ಇದನ್ನ ಪರಿಶೀಲನೆ ಮಾಡಿದಾಗ ಈ ತರದ್ದೇ ವಿಡಿಯೋ ಅಂತ ಗೊತ್ತಾಗಿರುವಂತದ್ದು. ಹಾಗಾಗಿ ಪೊಲೀಸರ ಜೊತೆ ಆತ ಸಮರ್ಥನೆ ಮಾಡ್ತಾ ಇದ್ದಾನೆ. ಆದ್ರೆ ಪೊಲೀಸರು ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದು ತನಿಖೆಯನ್ನು ಕೂಡ ಮಾಡ್ತಿದ್ದಾರೆ ಮತ್ತು ಯಾರೆಲ್ಲ ಆತನ ಚಾಟಿಂಗ್ ಲಿಸ್ಟ್ ಅಲ್ಲಿ ಈ ರೀತಿಯಾಗಿ ಮೋಸ ಹೋಗಿದ್ದಾರೆ ಅಂತವರ ವಿವರಗಳನ್ನ ಕೂಡ ಪೊಲೀಸರು ಪಡ್ಕೊಳ್ತಾ ಇರುವಂತದ್ದು.
ಕಿಶನ್, ಆಕ್ಚುಲಿ ಈ ಹಿಂದೆ ಒಂದ್ ವರ್ಷದ ಹಿಂದೆ ಅಷ್ಟೇ ಒಬ್ಬ ರಾಜಕಾರಣಿದ ಹಿಂಗೆ ಸಾಕಷ್ಟು ವಿಡಿಯೋಗಳು ವೈರಲ್ ಆಗಿದ್ವು. ಅದ್ರಲ್ಲಿ ಅವನಿರ್ಲಿಲ್ಲ, ಅವನ್ ಬರೀ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದ, ಆತನ ಮುಖ ಮಾತ್ರ ಕಾಣಿಸ್ತಾ ಇರಲಿಲ್ಲ. ಇವಂದು ಅದೇ ರೀತಿಯಾಗಿ ವಿಡಿಯೋಗಳಿರೋದ? ಇವನ್ ಮುಖ ಇಲ್ಲ, ಬರೀ ವಿಡಿಯೋಗಳು ಬೇರೆಯವ್ರದ್ದಿದ್ಯಾ ಹುಡುಗಿರ್ದು?
ಕೆಲ ವಿಡಿಯೋಗಳಲ್ಲಿ ಈತನ ಮುಖ ಕೂಡ ಇದೆ. ಈತ ಸೆಲ್ಫಿ ಕ್ಯಾಮೆರಾ ಇಟ್ಕೊಂಡು ವಿಡಿಯೋ ಮಾಡಿರೋದು ಕೂಡ ಆ ವಿಡಿಯೋ ಆತನ ಮೊಬೈಲ್ ಗ್ಯಾಲರಿಯಲ್ಲಿ ಗೊತ್ತಾಗಿರುವಂತದ್ದು ಮತ್ತು ಹಲವು ಫೋಟೋಗಳಲ್ಲಿ ಸೆಲ್ಫಿ ಫೋಟೋಗಳು ಕೂಡ ಇರುವಂತದ್ದು. ಹಾಗಾಗಿ ನೂರಾರು ವಿಡಿಯೋಗಳಲ್ಲಿ, ಸಾಕಷ್ಟು ವಿಡಿಯೋಗಳಲ್ಲಿ ಈತ ಸೆಲ್ಫಿ ಕ್ಯಾಮರಾವನ್ನ ಯೂಸ್ ಮಾಡಿಕೊಂಡೆ ವಿಡಿಯೋ ಮಾಡಿರುವ ಅಥವಾ ಫೋಟೋಗಳನ್ನ ತೆಗೆದಿರುವಂತದ್ದು. ಹಾಗಾಗಿ ಈತನೇ ಮಾಡಿರೋದಂತ ಹೇಳೋದಕ್ಕೆ ಸಾಕಷ್ಟು ಸಾಕ್ಷಿಗಳಿವೆ. ಆದ್ರೆ ಪೊಲೀಸರು ಇದನ್ನ ಯಾವ ರೀತಿಯಾಗಿ ಮುಂದೆ ಕೊಂಡೋಗ್ತಾರೆ ಅನ್ನೋದನ್ನ ಕಾದ್ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕಂತ ಹೇಳಿ ರಾಷ್ಟ್ರೀಯ ಹಿಂದೂ ಜಾಗರಣ ಕೂಡ ಒತ್ತಾಯವನ್ನ ಕೂಡ ಮಾಡಿರುವಂತದ್ದು. ಮತ್ತು ಹಲವು ವಿಡಿಯೋಗಳು, ಸಾಕ್ಷ್ಯಗಳು ಆತನ ಮೊಬೈಲ್ ಅಲ್ಲಿ ಕೂಡ ಇದೆ. ಪೊಲೀಸರು ಇದನ್ನ ಗಂಭೀರವಾಗಿ ತೆಗೆದುಕೊಳ್ತಾರೆ ಅಥವಾ ಸಿಂಪಲ್ ಆಗಿ ಬಿಟ್ಬಿಡ್ತಾರೆ ಅನ್ನೋದು ದೊಡ್ಡ ಮಟ್ಟಿನ ಯಕ್ಷ ಪ್ರಶ್ನೆ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ SP ಅವರಿಗೆ ಕೂಡ ಜಾಗರಣೆ ವೇದಿಕೆಯ ಪ್ರಮುಖರು ಮನವಿಯನ್ನ ಕೊಟ್ಟಿದ್ದಾರೆ. ಇದು ಸಾಧಾರಣ ಕೇಸ್ ಅಲ್ಲ, ದೊಡ್ಡ ಮಟ್ಟಿನ ಕೇಸ್. ಯಾಕಂದ್ರೆ ಒಂದು ವಿಡಿಯೋವನ್ನ ಅಥವಾ ಒಂದು ಪ್ರಕರಣವನ್ನ ಎಳೆಯಾಗಿ ಇಟ್ಕೊಂಡು ನೋಡಿದಂತಹ ಸಂದರ್ಭದಲ್ಲಿ ಆತನ ಮೊಬೈಲ್ ಅಲ್ಲಿ ನೂರಾರಷ್ಟು ಇಂತಹ ವಿಡಿಯೋಗಳಿರುವಂತದ್ದು. ಹಾಗಾಗಿ ಆತನಿಂದ ಮೋಸ ಹೋದಂತ ಯುವತಿಯರ ಸಂಖ್ಯೆಯ ಪಟ್ಟಿ ಕೂಡ ಜಾಸ್ತಿ ಇರಬಹುದು. ಈ ನಿಟ್ಟಿನಲ್ಲಿ ಎಲ್ಲರನ್ನು ಕರೆತಂದು ಮತ್ತು ಯಾರೆಲ್ಲ ಮೋಸ ಹೋಗಿದ್ದಾರೆ ಅವರಿಗೆ ಸೂಕ್ತವಾದ ನ್ಯಾಯವನ್ನ ಕೊಡ್ಬೇಕು, ಈತನಿಗೆ ಗರಿಷ್ಠ ಪ್ರಮಾಣದಲ್ಲಿ ಶಿಕ್ಷೆಯನ್ನು ಕೊಡ್ಬೇಕೆಂಬ ಆಗ್ರಹವನ್ನ ಇಲ್ಲಿ ಕಾರ್ಯಕರ್ತರು ಮಾಡ್ತಾ ಇರುವಂತದ್ದು.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ.